ನಮ್ಮ ಕರ್ನಾಟಕಕ್ಕೆ ಒಂದು ಫೇಮಸ್ ರೆಸಿಪಿ ಇದೆ, ಅದು vangibath. ನಾವು ಈ ಸತಿ ಏನ್ ಮಾಡ್ತಾ ಇದ್ದೀನಿ, ಮದುವೆ ಮನೆಗಳಲ್ಲಿ ಅಡುಗೆ ಭಟ್ರು ಮಾಡ್ತಾರಲ್ಲ, ಒಂದು ದಮ್ ಸ್ಟೈಲಲ್ಲಿ ಮಾಡ್ತಾರಲ್ಲ ಈ vangibath, ಅದನ್ನ ಯಾವ ರೀತಿ ಮಾಡಬೇಕು, ನಿಮ್ಮ ಮನೆಯ ಕಂಫರ್ಟ್ ಅಲ್ಲಿ ಮನೇಲಿರ್ತಕ್ಕಂಥ ಸಾಮಗ್ರಿಗಳನ್ನ ಬಳಸ್ಬಿಟ್ಟು ಮಾಡ್ತಕ್ಕಂಥ ಈ ಒಂದು ಅದ್ಭುತವಾದ vangibathನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನೋಡುವ ನಡೀರಿ. ಇಲ್ಲಿ ಯಾವುದೇ ಒಂದು ಪಲಾವ್ ಅಥವಾ ಭಾತ್ ಮಾಡ್ಬೇಕಂತ ಹೇಳಿದ್ರೆ ಮೊದಲನೇದಾಗಿ ಒಂದು ಒಳ್ಳೆ ಕ್ವಾಲಿಟಿಯ ಅಕ್ಕಿ ತಗೊಳ್ಳಿ. ನಾನಿಲ್ಲಿ ಸೋನಾ ಮಸೂರಿಯ ರಾ ರೈಸ್ ತಗೊಂಡಿದ್ದೀನಿ. ಈ ರಾ ರೈಸನ್ನ ಚೆನ್ನಾಗಿ ಆರಿಸ್ಬಿಟ್ಟು ಒಂದು 3-4 ಸತಿ ತೊಳೆದ್ಬಿಟ್ಟು ಇದನ್ನ ಒಳ್ಳೆ ನೀರಲ್ಲಿ ಹಾಕ್ಬಿಟ್ಟು ಒಂದು 30 ನಿಮಿಷಗಳ ಕಾಲ ನೆನೆಲಿಕ್ಕೆ ಬಿಡಬೇಕಾಗತ್ತೆ. ಸೊ ಈಗ ಇದನ್ನ ನಾನು ಪಕ್ಕಕ್ಕೆ ಇಟ್ಕೊಳ್ತೇನೆ. ಅದೇ ರೀತಿ ಸ್ಟಾರ್ ಆಫ್ the show ಈ ರೆಸಿಪಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದೆ, ಅದೇ ಬದನೆಕಾಯಿ. ಇದನ್ನ ನಮ್ಮ ಕಡೆಯಲ್ಲಿ ಮೈಸೂರು ಬದನೆ ಅಂತ ಕರೀತಾರೆ, ಇಲ್ಲ ಅಂತ ಹೇಳಿದ್ರೆ ಬಿಳಿ ಬದನೆ ಅಂತ ಸಹ ಕರೀತಾರೆ. ಸೊ ನೋಡಿ, ಈ ರೀತಿ ಉದ್ದುದ್ದ ಸ್ವಲ್ಪ ದಪ್ಪ ದಪ್ಪ ಇರೋ ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನ ಎಷ್ಟು ತಗೊಂಡಿದ್ದೀನಿ, 1 ಕಪ್ ಅಂತ ಹೇಳಿದ್ರೆ ಸರಿ ಸುಮಾರು 200 ಗ್ರಾಮ್ ಅಕ್ಕಿ ಆಗುತ್ತೆ. ಸೊ ಹಾಗಾಗಿ ಒಂದು 200 ಗ್ರಾಮ್ ಅಷ್ಟು ಈ ಒಂದು ಬಿಳಿ ಬದನೆನ ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನ ಚಂದ ಕಟ್ ಮಾಡಿಬಿಟ್ಟು ಇದನ್ನು ಸಹ ಉಪ್ಪು ನೀರಲ್ಲಿ ಇಟ್ಟಿದ್ದೀನಿ, ನೆನಪಿರ್ಲಿ, ಉಪ್ಪು ನೀರಲ್ಲಿ ಇಟ್ಟಿದ್ದೀನಿ. ಇದು ನೀರಲ್ಲಿ ಯಾಕೆ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಈ ತರ ಜಲ್ದಿ ಇದು ಆಕ್ಸಿಡೇಷನ್ ಆಗಿ ಬ್ಲ್ಯಾಕ್ ಕಲರ್ ಟರ್ನ್ ಆಗೋದಿಲ್ಲ, ಆ ಒಂದು ಕಾರಣಕ್ಕಾಗಿ ಇದೆಲ್ಲ ಕಟ್ ಮಾಡ್ಕೊಂಡಿದ್ದಾಗಿದೆ, ಎಲ್ಲ ಪ್ರಿಪರೇಷನ್ ಆಗಿದೆ. ಈಗ ಇದನ್ನ ಸಹ ಪಕ್ಕಕ್ಕೆ ಇಟ್ಕೊಳ್ತೇನೆ. ನೋಡಿ ಸ್ನೇಹಿತರೆ, ನೀವು ನೋಡ್ತಿದ್ರೆ ನಾನು ಇಲ್ಲಿ 2 ಪೌಡರ್ ತಗೊಂಡಿದ್ದೀನಿ. ಇದು ಬಂದ್ಬಿಟ್ಟು vangibath ಪೌಡರ್. ಇದು ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ಮೊದಲೇ ಒಂದು ರೆಸಿಪಿ ಹಾಕಿದ್ದೀನಿ. ಅದರ ರೆಸಿಪಿಯ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಹಾಗೂ ಇಲ್ಲಿ I card ಅಲ್ಲಿ ನಾನು ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಬಹುದು. ಅದೇ ರೀತಿ ಇದು ಸಾಂಬಾರ್ ಪೌಡರ್. ಈ ಪೌಡರಿನ ರೆಸಿಪಿ ಸಹ ನಾನು ಮೊದಲೇ ಕೊಟ್ಟಿದ್ದೀನಿ. ಇದರದ ಲಿಂಕು ಸಹ ನಾನು ಡಿಸ್ಕ್ರಿಪ್ಷನ್ ಮತ್ತೆ ಇಲ್ಲಿ I card ಅಲ್ಲಿ ನಾನು ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋಬಹುದು. ಸೊ ಇದು ಸಹ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೋಡಿ, ಇಲ್ಲೊಂದು ಪಾಟ್ ಅನ್ನು ನಾನು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಈ ಪಾಟ್ ಅಲ್ಲಿ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನ ಹಾಕೊಳ್ತೇನೆ. ಅದರೊಟ್ಟಿಗೆ 1 ಟೇಬಲ್ ಸ್ಪೂನ್ ಅಷ್ಟು ಮನೆಯಲ್ಲೇ ಮಾಡಿರ್ತಕ್ಕಂಥ ಫ್ರೆಶ್ ತುಪ್ಪ. ಎಣ್ಣೆ ಮತ್ತೆ ತುಪ್ಪ ಎಲ್ಲ ಚಂದ ಕರಗಿದೆ ಮತ್ತೆ ಒಳ್ಳೆ ಬಿಸಿ ಆಗಿದೆ. ಇದರಲ್ಲಿ ಒಂದು ಸ್ವಲ್ಪ ಹೋಲ್ ಗರಂ ಮಸಾಲೆಗಳನ್ನ ಹಾಕೋಬೇಕಾಗುತ್ತೆ. ಎಲ್ಲ ಮನೇಲಿ ಇರ್ತಕ್ಕಂಥದ್ದೇ. ಒಂದ್ 4 ಹಸಿರು ಏಲಕ್ಕಿ, ಒಂದ್ 4-5 ಲವಂಗ, ಒಂದೇ ಒಂದು ಸ್ಟಾರ್ ಹೂವ, 2 ಇಂಚಷ್ಟು ಚಕ್ಕೆ, ಒಂದು ಅರ್ಧ ಜಾವಿತ್ರಿ, ಇಷ್ಟಿದ್ರೆ ಸಾಕಾಗುತ್ತೆ. ಸೊ ಇದನ್ನ ಎಣ್ಣೆಲಿ ಹಾಕೊಳ್ಳುವ. ಒಂದು 1/4 ಟೀ ಸ್ಪೂನ್ ಅಷ್ಟು ಜೀರಿಗೆ. ಈಗ ಒಂದು 2 ಸೆಕೆಂಡ್ ವರೆಗೂ ಇದನ್ನ ಚೆನ್ನಾಗಿ ಕೈ ಆಡಿಸುವ. ಯಾಕಂದ್ರೆ ಇದರಲ್ಲಿ ಇರ್ತಕ್ಕಂಥ ಎಸೆನ್ಷಿಯಲ್ ಆಯಿಲ್ಸ್ ಏನಿದೆ ಇದೆಲ್ಲ ಆಯಿಲ್ ಇಳಿದ್ಬಿಟ್ಟು ಆಯಿಲ್ನ ಚೆನ್ನಾಗಿ ಫ್ಲೇವರ್ ಅಪ್ ಮಾಡಬೇಕು.
ಇದು ಸುಮಾರು ಒಂದು 30 ಸೆಕೆಂಡ್ಗಳ ಕಾಲ ಚೆನ್ನಾಗಿ ಹುರಿದಿದ್ದಾಗಿದೆ. ಸೊ ಈಗ ಒಂದೇ ಒಂದು ಮೀಡಿಯಂ ಸೈಜಿನ ಈರುಳ್ಳಿಯನ್ನ ಈ ರೀತಿ ಉದ್ದುದ ಹಚ್ಕೊಂಡಿದ್ದೀನಿ, ಇದನ್ನ ಹಾಕೊಂಡ್ಬಿಡುವ. ಸೊ ಈಗ ಈರುಳ್ಳಿ ಅಂತಕ್ಕಂಥದ್ದೇನಿದೆ ಸ್ವಲ್ಪ ಟ್ರಾನ್ಸ್ಲೂಸೆಂಟ್ ಅಥವಾ ಪಾರದರ್ಶಕವಾಗಬೇಕು, ಅಲ್ಲಿವರೆಗೂ ಇದನ್ನ ಸ್ವಲ್ಪ ಹುರಿಯುವ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿದ್ರೆ ಈರುಳ್ಳಿ ಅಂತಕ್ಕಂಥದ್ದು ಇಷ್ಟು ಮೆದು ಆಗಿದೆ. ಸೊ ಈ ಸಂದರ್ಭದಲ್ಲಿ ಒಂದು 1/4 ಟೀ ಸ್ಪೂನ್ ಅಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 2 ಸಣ್ಣ ಗಾತ್ರದ ಟೊಮೆಟೊ, ಇದು ನಾಟಿ ಟೊಮೆಟೊ. ಈಗ ಇದನ್ನೆಲ್ಲವೇ ಚಂದ ಮಿಕ್ಸ್ ಮಾಡುವ. ಎಲ್ಲಿವರೆಗೂ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿನ ಹಸಿ ವಾಸನೆ ಹೋಗ್ಬೇಕು, ಟೊಮೆಟೊ ಸಹ ಸ್ವಲ್ಪ ಮೆತ್ತಗಾಗಬೇಕು ಅಲ್ಲಿವರೆಗೂ. ಎಲ್ಲ ಆಗ್ಲಿಕ್ಕೆ ಸುಮಾರು ಒಂದು 2 ನಿಮಿಷ ಆನ್ ಹೈ ಫ್ಲೇಮ್ ತಗೊಂಡೇ ತಗೊಳುತ್ತೆ. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಹುರಿಯುವ. ಟೊಮೆಟೊ ಸಹ ಚಂದ ಮೆತ್ತಗಾಗಿದೆ, ನೀವು ಇಲ್ಲಿ ನೋಡ್ತಿರಬಹುದು. ಇಷ್ಟು ಮಾತ್ರ ಮೆತ್ತಗಾದ್ರೆ ಸಾಕು. ಈ ತಕ್ಷಣ ಇದರಲ್ಲಿ ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಈ ಒಂದು ಬದನೆಗಳನ್ನ ಹಾಕ್ಬಿಡುವ. ಇದ್ರ ಜೊತೆ ಒಂದು ಸಣ್ಣ ನೆಲ್ಲಿ ಗಾತ್ರದ ಹುಣಸೆ ಹಣ್ಣು ತಗೊಂಡಿದೆ, ಅದನ್ನ ಚೆನ್ನಾಗಿ ಕಿವುಚಿ ರಸ ಮಾಡಿದೀನಿ. ಈ ಹುಣಸೆ ಹಣ್ಣಿನ ರಸನ ಸಹ ಇದರಲ್ಲೇ ಹಾಕೊಂಡ್ಬಿಡ್ತೇನೆ. ಈಗ ಇದನ್ನ ಚಂದ ಮಿಕ್ಸ್ ಮಾಡುವ. ನಾನು ಏನಕ್ಕೆ ಸ್ವಲ್ಪ ನಾನು ಟೊಮೆಟೊ ಹಾಕಿದ್ರು ಸಹ ಹುಳಿಗೋಸ್ಕರ ಸ್ವಲ್ಪ ಈ ಒಂದು ಹುಣಸೆ ಹಣ್ಣು ಹಾಕಿದೀನಿ ಅಂತ ಹೇಳಿದ್ರೆ, ನೋಡಿ ಈ ಒಂದು ಬದನೆ ಏನಿರುತ್ತಲ್ಲ ಇದು ತುಂಬಾ ಬ್ಲಂಟ್ ಆಗ್ಬಿಡುತ್ತೆ. ಸೊ ಈ ತರ ಬೇಯಿಸ್ಬೇಕಂತ ಹೇಳಿದ್ರೆ ಈ ಬದನೆ ಜೊತೆನೆ ಒಂದ್ ಸ್ವಲ್ಪ ಈ ಹುಣಸೆ ಹಣ್ಣಿನ ರಸ ಹಾಕ್ಬಿಟ್ಟು ಇದು ಒಂದು 60% ಕುಕ್ ಆಗೋವರೆಗೂ ನಾವು ಇದನ್ನ ಕುಕ್ ಮಾಡಿದ್ರೆ ಏನಾಗುತ್ತೆ, ಆ ಉಪ್ಪು ಹುಳಿ ಅಂತಕ್ಕಂಥದ್ದು ಈ ಬದನೆ ಎಲ್ಲ ಹೀರ್ಕೊಂಡು ತಿನ್ಬೇಕಂದ್ರೆ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಆದ ಕಾರಣಕ್ಕಾಗಿ ನಾನು ಲಿಡ್ಡನ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನ ಒಂದು 3 ನಿಮಿಷಗಳ ಕಾಲ ಆನ್ ಎ ಮೀಡಿಯಂ ಫ್ಲೇಮ್ ಇದೇ ರೀತಿ ಕುಕ್ ಆಗ್ಲಿಕ್ಕೆ ಬಿಡ್ತೇನೆ. ಸ್ನೇಹಿತರೆ, ಈಗ ನೋಡ್ತಿರ್ಬೋದು ಒಂದು 4 ನಿಮಿಷಗಳ ಕಾಲ ಆಗಿದೆ. ಈ ಒಂದು ಬದನೆ ಸಹ ಚಂದ ಒಂದು 60% ವರೆಗೂ ಇದು ಕುಕ್ ಆಗಿದೆ. ಅಂಡ್ ಇದರಲ್ಲಿ ಈಗ 1 ಟೀ ಸ್ಪೂನ್ ಅಷ್ಟು ಸಾಂಬಾರ್ ಪುಡಿ, ಇದರ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಮತ್ತೆ ಇಲ್ಲಿ I card ಅಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಬಹುದು. ಹಾಗೆ 1.5 ಟೇಬಲ್ ಸ್ಪೂನ್ ಅಷ್ಟು ಈ ಒಂದು vangibath ಪೌಡರ್, ಇದು ನಾನು ಯಾವ ರೀತಿ ಮಾಡಬೇಕು ಅನ್ನೋ ಒಂದು ರೆಸಿಪಿ ಕೂಲಂಕುಷವಾಗಿ ತೋರಿಸಿದ್ದೀನಿ. ಅದರ ಲಿಂಕ್ಸ್ ಅನ್ನ ಸಹ ನಾನು ಡಿಸ್ಕ್ರಿಪ್ಷನ್ ಮತ್ತೆ ಇಲ್ಲಿ I card ಅಲ್ಲಿ ಕೊಟ್ಟಿರ್ತೀನಿ. ಇದನ್ನ ಸಹ ಇದರಲ್ಲಿ ಹಾಕೊಂಡ್ಬಿಡುವ. ಒಮ್ಮೆ ಇದನ್ನ ಚಂದ ಮಿಕ್ಸ್ ಮಾಡೋಣ. ಈಗ ನೋಡಿ ಇದರ ಘಮ ಎಷ್ಟು ಚಂದ ಬರುತ್ತೆ ಅಂತ ಹೇಳಿದ್ರೆ ನೀವು ಮನೇಲಿ ಮಾಡಿ ನೋಡಿ, ಅವಾಗ ನಿಮ್ಗೆ ಅರ್ಥ ಆಗತ್ತೆ. ಈಗ ಮೊದಲನೇದಾಗಿ ನೀವು ಫ್ಲೇಮ್ ಅನ್ನ ಕಮ್ಮಿ ಮಾಡ್ಕೊಂಡ್ಬಿಡಿ.
ನೋಡಿ, ನಮಗೆ vangibath ಬೇಕಾಗಿರ್ತಕ್ಕಂಥ ಆ ಒಂದು ಕಲ್ಲರು, ಆ ಒಂದು ಟೆಕ್ಸ್ಚರು ಇದ್ರಲ್ಲಿ ಬಂದಿದ್ದು ಆಗಿದೆ. ಸೊ ಈಗ ಮೊದಲನೇದಾಗಿ ಏನ್ ಮಾಡ್ಬೇಕಾಗತ್ತೆ, ನೀರನ್ನ ಹಾಕೋಬೇಕು. ನೀರಿನ ಪ್ರಮಾಣ ಎಷ್ಟು? ನಾನು ಈ ಒಂದು ಲೋಟದಲ್ಲಿ 1 ಕಪ್ನಷ್ಟು ನಾನು ಅಕ್ಕಿಯನ್ನ ತಗೊಂಡಿದ್ದೆ. ಸೊ ಹಾಗಾಗಿ ಇದರಲ್ಲಿ ಒಂದು 30 ನಿಮಿಷಗಳ ಕಾಲ ಅಕ್ಕಿ ನೆಂದಿರೋ ಕಾರಣವಾಗಿ ಆಕ್ಚುಲಿ 1:2 ತಗೋಬೇಕಾಗತ್ತೆ. ಸೊ ಅರ್ಧ ಗಂಟೆ ನೆಂದಿದೆ ಅಲ್ವಾ, ಸೊ ಹಾಗಾಗಿ 1.5 ಕಪ್ನಷ್ಟು ನೀರನ್ನ ಹಾಕೊಳ್ತೇನೆ. ಈಗ ಒಮ್ಮೆ ಇದನ್ನ ಚಂದ ಮಿಕ್ಸ್ ಮಾಡುವ. ಸೊ ಇವಾಗ ಏನಾಗಬೇಕು, ನೀರೆಲ್ಲ ಕುದಿಬೇಕು. ನೀವು ಬೇಕಾದ್ರೆ ಈ ಟೈಮಲ್ಲಿ ಸೀಸನಿಂಗ್ ಅಂತ ಹೇಳಿದ್ರೆ ಉಪ್ಪು, ಹುಳಿ, ಖಾರ ಏನಾದ್ರೂ ಬೇಕು ಅಂತ ಹೇಳಿದ್ರೆ ಈಗ ಚೆಕ್ ಮಾಡ್ಕೊಳ್ಳಿ. ಸೊ ಇದ್ರಲ್ಲೆಲ್ಲ ಪರ್ಫೆಕ್ಟ್ ಇದೆ. ನಿಮ್ಗೆ ಏನಾದ್ರೂ ಖಾರ ಬೇಕು ಅಂತ ಹೇಳಿದ್ರೆ ಇನ್ ಸ್ವಲ್ಪ vangibath ಪೌಡರ್ ಹಾಕಿ, ತುಂಬಾ ಅದ್ಭುತವಾಗಿರುತ್ತೆ. ನೋಡಿ, ಈ ಒಂದು ಸ್ಟೆಪ್ ತುಂಬಾನೇ ಇಂಪಾರ್ಟೆಂಟ್. ನೀರ್ ಅಂತಕ್ಕಂಥದ್ದು ಈ ರೀತಿ ಕುದೀತಾ ಇರಬೇಕು. ಈಗಷ್ಟೇ ನೆನೆಸಿರ್ತಕ್ಕಂಥ ಈ ಒಂದು ಅಕ್ಕಿಯನ್ನ ಇದ್ರಲ್ಲಿ ಹಾಕೊಂಡ್ಬಿಡುವ. ಈಗ ಒಮ್ಮೆ ಚಂದ ಮಿಕ್ಸ್ ಮಾಡುವ. ಬಟ್ ನೆನಪಿರ್ಲಿ, ಜಾಸ್ತಿ ಜೋರಾಗಿ ಮಿಕ್ಸ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಸೊ ನೀವು ನನ್ನನ್ನು ಫಾಲೋ ಮಾಡ್ತಾ ಇದ್ರೆ ನೆಕ್ಸ್ಟ್ ಸ್ಟೆಪ್ ಏನಂದ್ಬಿಟ್ಟು ನಾನು ಹೇಳೋ ಅವಶ್ಯಕತೆ ಇರೋದಿಲ್ಲ. ಫ್ಲೇಮನ್ನ ಜಾಸ್ತಿ ಇಡಿ. ಅಕ್ಕಿ ಅಂತಕ್ಕಂಥದ್ದು ಸರ್ಫೇಸ್ ಲೆವೆಲ್ವರೆಗೂ ಬರೋವರೆಗೂ ಇದೇ ರೀತಿ ಬಿಡಬೇಕಾಗತ್ತೆ. ಯಾವುದೇ ರೀತಿಯಾದ ಲಿಡ್ ಅನ್ನು ಕ್ಲೋಸ್ ಮಾಡ್ಕೂಡ್ದು. ನೀವು ಇಲ್ಲಾಂದ್ರೆ ಕುಕ್ಕರ್ ಮೆಥಡ್ ಅಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ಈಗ ಕುಕ್ಕರ್ ವಿಜಿಲ್ನ ಕ್ಲೋಸ್ ಮಾಡಿಬಿಟ್ಟು ಅನ್ನ ಬೇಯೋವರೆಗೂ ಒಂದ್ 2-3 ವಿಜಿಲ್ಸ್ ಬರ್ಸಿದ್ರೆ ಸಾಕಾಗುತ್ತೆ. ಸೊ ನಾನಿದು ರೆಗ್ಯುಲರ್ ಪಾಟ್ ಮೆಥಡ್ ಅಲ್ಲಿ ಮಾಡ್ತಾ ಇರೋದಕ್ಕೆ ಅಕ್ಕಿ ಅಂತಕ್ಕಂಥದ್ದು ಸರ್ಫೇಸ್ ಲೆವೆಲ್ವರೆಗೂ ಬರೋವರೆಗೂ ನಾನು ವೆಯ್ಟ್ ಮಾಡ್ತೇನೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿರ್ಬೋದು ನೋಡಿ, ಅಕ್ಕಿ ಎಲ್ಲ ಸರ್ಫೇಸ್ ಲೆವೆಲ್ ವರೆಗೂ ಬಂದಿದೆ, ಕಾಣಿಸ್ತಾ ಇದೆ ಅಲ್ಲ. ಸೊ ಇದು ಕರೆಕ್ಟ್ ಟೈಮು. ನಾವಿದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರ್ಸ್ಕೊಂಡ್ಬಿಡುವ. ಒಮ್ಮೆ ಕೈ ಆಡಿಸಿ ಸ್ಲೋ ಆಗಿ, ತುಂಬಾ ಜೋರಾಗಿ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಆ ವಾಸನೆ ಅಂತೂ ಅಬ್ಬಾಬಾಬಾಬಾ ಸೂಪರ್. ಈಗ ನೀವು ಮಾಡ್ಬೇಕಾಗಿರ್ತಕ್ಕಂಥ ತಕ್ಷಣ ಕರ್ತವ್ಯ, ಫಸ್ಟ್ ಫ್ಲೇಮನ್ನ ಲೋಯೆಸ್ಟ್ ಪಾಸಿಬಲ್ನ ಫುಲ್ ಕಮ್ಮಿ ಮಾಡ್ಬಿಡಿ. ನಿಮ್ ಸ್ಟವ್ ಅಲ್ಲಿ ಎಷ್ಟು ಕಮ್ಮಿ ಇರುತ್ತೋ ಅಷ್ಟು ಕಮ್ಮಿ. ಲಿಡ್ ನ ಕ್ಲೋಸ್ ಮಾಡಿ ಒಂದು 15ರಿಂದ 20 ನಿಮಿಷಗಳ ಕಾಲ ವೆರಿ ವೆರಿ ಲೋ ಫ್ಲೇಮ್ ಅಲ್ಲೇ ಕುಕ್ ಆಗ್ಲಿಕ್ಕೆ ಇದನ್ನ ಬಿಡುವ. ಸ್ನೇಹಿತರೆ, ಈಗ ಒಂದು 15ರಿಂದ 20 ನಿಮಿಷ ಆಗಿದೆ. ಈಗ ಏನ್ ಮಾಡ್ಬೇಕು, ಇದಾಗಿದ ತಕ್ಷಣ ನೀವು ಲಿಡ್ಡನ್ನ ಓಪನ್ ಮಾಡಿ, ಏನ್ ಘಮ ಅಂತೀರಾ, ಬಾ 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 ಬಾ. ನೋಡಿ, ಅನ್ನ ಸಹ ನೋಡ್ರಿ ಏನ್ ಬ್ಯೂಟಿಫುಲ್ ಆಗಿದೆ. ನೋಡಿ, ಒಂದು ಅಗಳು ಇನ್ನೊಂದು ಅಗಳಿಗೆ ಟಚ್ ಆಗ್ತಾ ಇಲ್ಲ, ಅಷ್ಟು ಅದ್ಭುತವಾಗಿ ಇದಾಗಿದೆ. ಸ್ನೇಹಿತರೆ, ಇದುವೇ ಮದುವೆ ಮನೆ ಅಥವಾ ಹೋಟೆಲಲ್ಲಿ ದಮ್ ಶೈಲಿಯಲ್ಲಿ ಮಾಡ್ತಾರಲ್ಲ ಆ ಒಂದು ವಾಂಗಿಬಾತಿನ ಭಾತ್. ಹಾಗಾದ್ರೆ ಈ ಒಂದು ಅದ್ಭುತವಾದ vangibathನ ಖಂಡಿತ ಒಮ್ಮೆ ನಾ ಹೇಳಿರ್ತಕ್ಕಂಥ ವಿಧಾನದಲ್ಲಿ ಟ್ರೈ ಮಾಡಿ, ಅದು ಹೇಗಾಗಿದೆ ಅಂದ್ಬಿಟ್ಟು ನನಗೆ ಹೇಳೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮತ್ತೆ ಇದೇ ರೀತಿ ಭೇಟಿ ಆಗ್ತಿರುವ ಅಲ್ಲಿವರೆಗೂ Deepak Kshatriya signing off and Jai Hind, Jai Karnataka. ನಮಸ್ಕಾರ.